ಬಾಸ್ ಮನೆಯೊಳಗೆ ಬಂದಂತಹ ಸ್ವಾಮೀಜಿ ಪ್ರತಾಪ್ ಅವರಿಗೆ ಏನು ಹೇಳಿದ್ರು ಗೊತ್ತಾ ವೀಕ್ಷಕರೇ ಅವತ್ತು? ಆದರೆ ಅದೇ ವಿಚಾರವನ್ನ ಮರೆತು ಇವತ್ತು ಪ್ರತಾಪ್ ಮನೆಗೆ ಹೋಗಿದ್ದಾರೆ. ಈ ಒಂದು ವಿಚಾರ ನಿಮಗೆ ಅರ್ಥ ಆಗ್ಬೋದು ಏನಿದು ಸುದ್ದಿ ಅಂತ. ಬನ್ನಿ, ಈ ಒಂದು ವಿಚಾರವನ್ನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಟಾಪ್ ಕಂಟೆಸ್ಟೆಡ್ ಆದಂತಹ ರನ್ನರ್ ಅಪ್ ಅನ್ನ ಪಟ್ಟವನ್ನು ಪಡೆದುಕೊಂಡಂತಹ ಪ್ರತಾಪ್ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಪ್ರತಾಪ್ ನಿಜಕ್ಕೂ ಸಿಂಪತಿ ಕಾರ್ಡ್ ಉಪಯೋಗಿಸ್ಕೊಂಡೇ ಗೆದ್ದಿದ್ದಾನೆ. ಪ್ರತಾಪ್ ಏನು ಅಲ್ಲಿ ಕೆಲಸ ಮಾಡಿಲ್ಲ, ಯಾವ ಟಾಸ್ಕ್ ಅನ್ನು ಆಡಿಲ್ಲ ಎಂಬ ಕೆಲವೊಂದಿಷ್ಟು ಫ್ಯಾನ್ಸ್ಗಳಾಗಿರ್ಬೋದು, ಕೆಲವೊಂದಿಷ್ಟು ಜನಗಳು ಅವರ ವಿಚಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳು, ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಏನೇ ಆಗ್ಲಿ ವೀಕ್ಷಕರೇ, ಬಿಗ್ ಬಾಸ್ ಮುಗಿದ ಅಧ್ಯಾಯ ಅಂತಾನೆ ಹೇಳ್ಬೋದು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಅವರು ತಂದೆ ತಾಯಿಯನ್ನ ಬಿಟ್ಟು ಕೆಲವು ವರ್ಷಗಳ ನಂತರ ಅವರನ್ನ ಭೇಟಿ ಮಾಡಿದ್ದಾರೆ. ಇದೊಂದು ಖುಷಿಯ ವಿಚಾರ. ಅಪ್ಪ ಮಕ್ಕಳ ಸನ್ನಿವೇಶ ಒಂದು ಬಡ ಮಕ್ಕಳ ಜೀವನದ ಒಂದು ಸನ್ನಿವೇಶ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕಣ್ಣೀರನ್ನ ತರಿಸ್ತೆ ಅಂತ ಹೇಳ್ಬೋದು. ಆದರೆ ಪ್ರತಾಪ್ ಅವರು ತಂದೆ ತಾಯಿ ಹಾಗೂ ತಂಗಿಯ ಜೊತೆ ಕಾಲವನ್ನು ಕಳೆಯಬೇಕು ಅನ್ನುವ ಆಸೆಯನ್ನ ಇತ್ತು. ಆದರೆ ಸ್ವಾಮೀಜಿ ಬಂದು ಅವರಿಗೆ ಒಂದು ಪುಲಿ ಸ್ಟಾಪ್ ಅನ್ನ ಇಟ್ಟಿದ್ರು. ಏನಪ್ಪಾ ಪುಲಿ ಸ್ಟಾಪ್ ಅಂದ್ರೆ, ನೀನೇ ನೀನು ಅಪ್ಪ ಅಮ್ಮನನ್ನ ಜೊತೆ ಅಪ್ಪ ಅಮ್ಮನ ಜೊತೆ ಇದ್ರೆ ನಿನಗೆ ತೊಂದರೆ ಜಾಸ್ತಿ ಆಗುತ್ತೆ, ನೀನು ಸರಿ ಇರಲ್ಲ, ನಿನಗೆ ಜೀವನದಲ್ಲಿ ಕಷ್ಟ ಇದೆ ಎಂಬ ಮಾತನ್ನ ಹೇಳ್ತಾರೆ. ಇದನ್ನ ನಿರ್ವಹ ನಿವಾರಣೆ ಆಗಬೇಕು ಅಂದ್ರೆ ನೀನು ತಂದೆ ತಾಯಿಯಿಂದ ದೂರ ಇರಬೇಕು ಎನ್ನುವ ಮಾತನ್ನ ಹೇಳ್ತಾರೆ. ಆದರೆ ಇವೆಲ್ಲವನ್ನ ಮರೆತು ಬಿಗ್ ಬಾಸ್ ಪ್ರತಾಪ್ ಇದೀಗ ಬಿಗ್ ಬಾಸ್ ಮುಗಿದ ಬಳಿಕ ಸ್ವತಃ ಹುಟ್ಟಿದ ಊರಿಗೆ ಹೋಗಿ ತಂದೆ ತಾಯಿಯ ಬಳಿ ನೆಲೆಸಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ಸನ್ನಿವೇಶದ ವಿಚಾರ ಇದೀಗ ಮೂಲ ಬಲಗಳ ಪ್ರಕಾರ ತಿಳಿದು ಬಂದಿದೆ. ನೀವೇನ್ ಹೇಳ್ತೀರಾ ವೀಕ್ಷಕರೇ ಬಿಗ್ ಬಾಸ್ ಪ್ರತಾಪ್ ಅವರ ಬಗ್ಗೆ? ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.